ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಸೂಪರಾಗಿರುವ ಒಂದು ಬೆಂಡೆಕಾಯಿಯ ಹುಳಿ ಮೆಣಸು ಮಾಡಿದ್ದೇನೆ. ಅಂದರೆ ತೆಂಗಿನಕಾಯಿ ಹಾಕಿಲ್ಲ, ಬರೀ ಮೆಣಸಲ್ಲಿಟ್ಟು ಬೆಂಡೆಕಾಯಿನ ಒಂದು ಸಾರು ಮಾಡಿದ್ದೇನೆ. ತುಂಬ ಸೂಪರಾಗಿ ಬಂದಿದೆ. ನೀವೆಲ್ಲ ಮನೆಯಲ್ಲಿ ಮಾಡಿ ನೋಡಬೇಕು ಇದನ್ನು. ಇದನ್ನು ನಾನು ಹೇಗೆ ಮಾಡಿದ್ದೇನೆ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ ಇವತ್ತು. ತುಂಬ ಸೂಪರಾಗಿ ಬಂದಿದೆ. ಬನ್ನಿ ಈಗ ನಾವು ನಮ್ಮ ಬೆಂಡೆಕಾಯಿ ಮೆಣಸಿನ ಹುಳಿ ಹೇಗೆ ಮಾಡಿದ್ದೀವಿ ಅಂತ ನೋಡಿ ಬರುವ. ಇದು ತೆಂಗಿನಕಾಯಿ ಹಾಕಿರುವ ಸಾರಿಗಿಂತಲೂ ಕೂಡ ಬಹಳ ಚೆನ್ನಾಗಿರುತ್ತೆ ನೋಡಿ. ಇದನ್ನೇ ಬೆಂಡೆಕಾಯಿ ಹುಳಿ ಅಂತ ಹೇಳೋದು ನಾವು, ಮೆಣಸಿನ ಹುಳಿ ಇದು. ಬೆಂಡೆಕಾಯಿ ಬರೀ ತೆಂಗಿನಕಾಯಿ ಕೂಡ ಹಾಕಿ ಹುಳಿ ಮಾಡ್ತಾರೆ, ಅದು ಬೇರೆ. ಇದು ಮೆಣಸಿನ ಹುಳಿ. ಇಲ್ಲಿ ನಾನು ಮುಕ್ಕಾಲು ಕೆ ಜಿ ಬೆಂಡೆಕಾಯಿ ತಗೊಂಡಿದ್ದೇನೆ. ಇದನ್ನು ಎರಡು ಸಲ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ನೋಡಿ. ಇವಾಗ ಇದನ್ನು ಒಂದು ಏನು ಡ್ರೈ ಬಟ್ಟೆಯಲ್ಲಿ, ಶುದ್ಧವಾದ ಬಟ್ಟೆಯಲ್ಲಿ, ಒಣ ಬಟ್ಟೆ ಅಂದರೆ ಡ್ರೈ ಕ್ಲೋತಲ್ಲಿ ಈ ಥರ ಒರೆಸಿ ಇಡಬೇಕು ಮೊದಲು. ಆಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಹುರಿಲಿಕ್ಕಿದೆ, ಇಲ್ಲಾಂದರೆ ಅದು ಏನೊಂದು ಅಂಟು ಅಂಟು ಥರ ಬರುತ್ತೆ ಅಲ್ವ, ಹಾಗೆ ಆಗದಿರಲಿ ಅಂದ್ಬಿಟ್ಟು ಈ ಥರ ಒರೆಸಿಡೋದು ನೋಡಿ. ಅದಾದಮೇಲೆ ಒಂದು ಐದು ನಿಮಿಷ ಫ್ಯಾನ್ ಅಡಿಯಲ್ಲಿಟ್ಟರೂ ತೊಂದರೆ ಇಲ್ಲ. ಬೆಂಡೆಕಾಯಿನ ಯಾವಾಗಲೂ ಅದರ ಒಳಭಾಗವನ್ನು ನೋಡಬೇಕು ಕಟ್ ಮಾಡಿದ ಮೇಲೆ. ಯಾಕೆಂದರೆ ಈ ಥರ ಬೆಂಡೆಕಾಯಿಯಲ್ಲಿ ಒಂದು ಹುಳ ಎಲ್ಲ ಇರುತ್ತೆ. ಮತ್ತು ನಮ್ಮೂರ ಕಡೆ ಎಲ್ಲ ಸಿಗುತ್ತೆ ಬೇರೆ ಬೆಂಡೆಕಾಯಿ, ಅದರ ಬಣ್ಣವೇ ಬೇರೆ, ಒಂದು ಗಿಣಿ ಹಸಿರೋದು, ಅದು ದೊಡ್ಡ ದೊಡ್ಡ ಬೆಂಡೆಕಾಯಿ. ಅದು ಕೆ ಜಿ ಇವಾಗ ನೂರ ಎಂಬತ್ತೆಲ್ಲ ಇದೆ. ಇದು ಘಟ್ಟದ ಬೆಂಡೆಕಾಯಿ, ಅದು ನಾಟಿ ಬೆಂಡೆಕಾಯಿ. ಅದು ಕೆಲವರು ಮನೆಯ ಮುಂದೆ ಎಲ್ಲ ನೆಟ್ಟು ಮಾಡ್ತಾರೆ. ಒಂದೆರಡು ಗಿಡ ನೆಟ್ಟರೆ ಸಾಕು, ನಿಮಗೆ ಒಂದು ವರ್ಷದಲ್ಲಿ ಎಷ್ಟು ಬೇಕಷ್ಟು ಸಿಕ್ಕಿಬಿಡುತ್ತೆ. ಅಷ್ಟು ಈ ಬೆಂಡೆಕಾಯಿ ಇಷ್ಟಿದ್ರೆ ಅದರ ಇಷ್ಟು ಈ ಸೈಜ್ ಇರುತ್ತೆ ಬೆಂಡೆಕಾಯಿ. ಅದೊಂದು ಸಲ ತಂದು ತೋರಿಸ್ತೀನಿ ನಿಮಗೆ ನಾನು. ಇದನ್ನೊಂದು ಮೆಣಸಲ್ಲಿಡೋಣ ಅಂತ ಇವತ್ತು ಸಾರೇ ಮಾಡಿಲ್ಲ, ಬೇರೆ ಕೆಲಸಗಳು ಸಾಕಷ್ಟಿತ್ತು, ಹಾಗಾಗಿ ಸಾರು ಮಾಡಲಿಕ್ಕೆ ಹೋಗಿಲ್ಲ ಇವತ್ತು. ಇದನ್ನು ಆಮೇಲೆ ಒಂದೆರಡು ನಿಮಿಷ ಫ್ಯಾನ್ ಅಡಿಲಿಟ್ಟರೂ ಪರವಾಗಿಲ್ಲ, ಯಾಕಂದ್ರೆ ನೀರು ಮಾತ್ರ ಇರಬಾರ್ದು ಬೆಂಡೆಕಾಯಿನ. ಕೆಲವರು ಬೆಂಡೆಕಾಯಿನ ಹಾಗೇ ಒರೆಸ್ತಾರೆ, ಹಾಗೆ ಮಾಡಬಾರ್ದು. ಚೆನ್ನಾಗಿ ತೊಳೆದ ಮೇಲೆ ಒರೆಸ್ಬೇಕು. ಇದು ಎಲ್ಲಿಂದ ಎಲ್ಲಿಂದ ಬರೋದು ನಿಮ್ಗೆ ಗೊತ್ತಾ? ಬೆಳೆಯೋದು ಒಬ್ಬರಾದರೆ ಅದರ ಮಧ್ಯೆ ಬಂದು ಒಂದು ಹತ್ತು ಹದಿನೈದು ಕೈ ಇರುತ್ತೆ. ಕೊನೆಗೆ ಕೆ ಆರ್ ಮಾರ್ಕೆಟಲ್ಲಿ, ಬೆಂಗಳೂರಿಗೆ ಬರುವ ತರಕಾರಿ ಬಗ್ಗೆ ಹೇಳ್ತಾ ಇರೋದು ನಾನು. ಕೆ ಆರ್ ಮಾರ್ಕೆಟಲ್ಲಿ ಹಾಕಿದರೆ ಅವರ ಒಂದು ಆ ಕೆಲಸದ ನಡುವೆ ಎಲ್ಲಿ ಯಾವ ಕಡೆ ಹಾಕೋದು ಅಂತ ಅವ್ರಿಗೆ ಗೊತ್ತಾಗಲ್ಲ. ಅಲ್ಲಿ ಮಣ್ಣು ಇರ್ಬೋದು, ಕೆಸರು ಇರ್ಬೋದು, ಏನು ಬೇಕಾದರೂ ಇರ್ಬೋದು. ತೊಳೆಯೋದು ಮಾಡೋದು ನಮ್ಮ ಕೆಲಸ ಅಲ್ವಾ. ಅದಕ್ಕೆ ನೀಟಾಗಿ ತರಕಾರಿನೆಲ್ಲ ತುಂಬ ನೀಟಾಗಿ ತೊಳಿಬೇಕು.
ನಾವು ಸಮಾಧಾನವಾಗಿ ತಿನ್ನಬೇಕಂದ್ರೆ ನೀಟಾಗಿ, ನಮಗೆ ದೊಡ್ಡ ದೊಡ್ಡ ಶಾಪಲ್ಲಿ ಚೆನ್ನಾಗಿ ಅವರು ಜೋಡಿಸಿಟ್ಟಾಗ ನಮಗೆ ಅದು ಚೆನ್ನಾಗಿ ಕಾಣುತ್ತೆ ಅಷ್ಟೇ ಬಿಟ್ಟರೆ ಅದರ ಮಧ್ಯದಲ್ಲಿರೋ ಕತೆಗಳೇ ಬೇರೆ ಇರುತ್ತೆ. ಯಾವುದೇ ಒಂದು ತರಕಾರಿ ಅಂತಲ್ಲ, ಯಾವುದೇ ನಾವು ಒಂದು ತಿನ್ನೋ ವಸ್ತಾದ್ರೂ ಅದರ ಮಧ್ಯೆ ಒಂದು ಒಂದು ಹತ್ತಿಪ್ಪತ್ತು ಕೈಯಿಂದ ಕೊನೆಗೆ ನಮಗೆ ಬರೋದದು. ಹಾಗಾಗಿ ಸ್ವಲ್ಪ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ತೊಳಿಬೇಕು. ಬೆಂಡೆಕಾಯಿನ ತೊಳೆದು ಒರೆಸಿ ಆಯಿತು. ಒಂದು ಎರಡು ಮೂರು ನಿಮಿಷ ಈಗ ಫ್ಯಾನ್ ಅಡಿಯಲ್ಲಿ ಇಡಬೇಕು ಇದನ್ನು, ಫುಲ್ ಅದರ ನೀರೆಲ್ಲ ಎಲ್ಲ ಹೋಗಲಿಕ್ಕೆ. ನಾನು ನೀರಿನ ಪಸೆ ಇದ್ದರೆ ಕೂಡ ಹೋಗಬೇಕು, ಆಗ ಚೆನ್ನಾಗಾಗುತ್ತೆ ಸಾರು, ಇನ್ನೇನಿಲ್ಲ. ಆಮೇಲೆ ಇದನ್ನು ಕ್ರಾಸ್ ಕಟ್ ಮಾಡಿದರೆ ಬೆಂಡೆಕಾಯಿ ಕಟ್ಟಾಗಲ್ಲ. ನಾವು ಬೇಯುವಾಗ ಬೆಂಡೆಕಾಯಿ ಪುಡಿ ಆಗುತ್ತಲ್ಲ, ಹಾಗೆ ನಾನು ಪುಡಿ ಆಗದಿರಲಿಕ್ಕೆ ಯಾವ ಥರ ಕಟ್ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಇದನ್ನು ಕ್ರಾಸ್ ಕಟ್ ಮಾಡಿದರೆ ಈ ಥರ ಕ್ರಾಸ್ ಕಟ್ ಮಾಡಬೇಕು ನೋಡಿ. ಕ್ರಾಸ್ ಕಟ್ ಮಾಡುವಾಗ ಇದು ಒಡೆದು ಹೋಗಲ್ಲ ನೋಡಿ, ಈ ಥರ. ಆಗ ನಮಗೆ ಹುಳ ಇದ್ದರೂ ಕಾಣುತ್ತೆ. ಈಗ ಕಟ್ ಮಾಡುವಾಗ ಏನಾದರೂ ಅದು ಹಾಳಾಗಿದೆಯಾ ಅದು ಕೂಡ ಸರಿಯಾಗಿ ನೋಡ್ಬೋದು. ಇದು ಹೀಗೆ ನೋಡಿ, ಕ್ರಾಸ್ ನೋಡಿ. ಈಗ ಒಳ್ಳೆ ಒಣಗಿದೆ ಬೆಂಡೆಕಾಯಿ, ಅದರ ನೀರಿನ ಪಸ ಎಲ್ಲ ಇದೆ ಅಲ್ವಾ, ಅದೆಲ್ಲ ಹೋಗಿದೆ. ಅದು ಹೋಗಲೇಬೇಕು. ಆದರೂ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಇದನ್ನು ಹುರಿಲೇಬೇಕು, ಇಲ್ಲಾಂದರೆ ಏನು ಹೇಳೋದು ಅದಕ್ಕೆ, ಅಂಟು ಅಂಟು ಥರ ಇರುತ್ತೆ, ಲೋಳೆ ಥರ. ನನಗೆ ಮರ್ತೋಯ್ತು, ಕೆಲವು ಕನ್ನಡ ಶಬ್ದಗಳು ಮರ್ತೋಗುತ್ತೆ, ಮನೆಯಲ್ಲಿ ಮಲಯಾಳಂ ಮಾತಾಡೋದಲ್ವ, ಹಾಗಾಗಿ ಮತ್ತೆ ಯೋಚನೆ ಮಾಡಿದಾಗ ಸಿಗುತ್ತೆ ನೋಡಿ. ಈ ಥರ ಕ್ರಾಸ್ ಕಟ್ಟಿಂಗ್. ಇದನ್ನು ಮೆಣಸಿನ ಹುಳಿ ಮಾಡೋದು, ಮೆಣಸು ಹುಳಿ, ಮೆಣಸು ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿರುತ್ತೆ. ಬೆಂಡೆಕಾಯಿನ ಬೆಂಡೆಕಾಯಿಗೆ ನಾನು ಒಂದು ಪಲ್ಯ ಮಾಡ್ತೀನಿ, ಒಂದು ಬೇರೆ ಸುಕ್ಕ ಮಾಡ್ತೀನಿ, ಇಲ್ಲಾಂದರೆ ಈ ಥರ ಮೆಣಸಿನ ಹುಳಿ ಮಾಡ್ತೀನಿ. ತೆಂಗಿನ ಇಲ್ಲಾಂದರೆ ಸಾಂಬಾರಿಗೆ ಹಾಕ್ತೀನಿ. ತೆಂಗಿನಕಾಯಿ ಎಲ್ಲ ಬೆಂಡೆಕಾಯಿಗೆ ಹಾಕಿದರೆ ಚೆನ್ನಾಗೇ ಇರೋದಿಲ್ಲ, ಅದು ಉಳಿ ಉಳಿದು ಬಿಡುತ್ತೆ ಸಾರು, ಯಾರು ತಿನ್ನೋದಿಲ್ಲ. ಇದಾದರೆ ಯಾರು ತಿಂದಿಲ್ಲ ಅಂದರೂ ನಾನು ತಿಂದುಬಿಡ್ತೀನಿ. ಇವಾಗ ಎಲ್ಲ ಬೆಂಡೆಕಾಯಿನ ಕ್ರಾಸ್ ಕ್ರಾಸಾಗಿ ಕಟ್ ಮಾಡಿದ್ದಾಯಿತು. ಇನ್ನು ಎಣ್ಣೆಯಲ್ಲಿ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಒಂದು ಮುಕ್ಕಾಲು ಸ್ಪೂನ್, ಅರ್ಧ ಅಥವಾ ಅರ್ಧ ಅಥವಾ ಮುಕ್ಕಾಲು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕು, ಜಾಸ್ತಿ ಹಾಕಬಾರ್ದು. ಅದರಲ್ಲಿ ಫ್ರೈ ಮಾಡಬೇಕು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಒಂದು ಅರ್ಧ ಸ್ಪೂನಿಂದ ಮುಕ್ಕಾಲು ಸ್ಪೂನ್ ಎಣ್ಣೆ ಸಾಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು ಇವಾಗ.
ಇವಾಗ ಎಣ್ಣೆ ಬಿಸಿಯಾಗಿದೆ. ಇದು ಯಾಕೆ ಉರಿಯೋದಂದರೆ ಎಲ್ರಿಗೂ ಗೊತ್ತು ಹೆಚ್ಚಿನವರಿಗೆಲ್ಲ. ಇದು ಇದರ ಅಂಟು ಹೋಗ್ಲಿಕ್ಕೋಸ್ಕರ ಈ ಥರ ಒಂದು ಮೂರು ನಾಲ್ಕು ನಿಮಿಷ ಹುರಿದ್ರೆ ಸಾಕಾಗುತ್ತೆ. ಅದು ಅಂಟಿದ್ರೆ ನಮಗೆ ಸಾರು ಚೆನ್ನಾಗಿ ಬರೋದಿಲ್ಲ. ನೋಡಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಸೀದು ಹೋಗಬಾರ್ದು ಬೆಂಡೆಕಾಯಿ. ಅದು ಕ್ರಾಸ್ ಬೇರೆ ಕಟ್ ಮಾಡಿದ್ದೀವಲ್ವ, ಹಾಗಾಗಿ ಬೆಂಡೆಕಾಯಿ ಕಟ್ಟಾಗೋದಿಲ್ಲ. ಒಳ್ಳೆ ಹುಳಿ ಮೆಣಸು ಮಾಡೋಣ, ಚೆನ್ನಾಗಿರುತ್ತೆ ಅನ್ನಕ್ಕೆ ಚಪಾತಿಗೆ. ಏನೋ ಮೀನಿಲ್ಲ ಅಂತೆ ಮಾರ್ಕೆಟಲ್ಲಿ, ಮೀನಿಲ್ಲ. ಆಮೇಲೆ ಈಗ ಟ್ರೋಲಿಂಗ್ ಅಂತ ಬರುತ್ತಲ್ಲ, ಜಾಸ್ತಿ ದಿನ ಆಯಿತು ನಾವು ತರಕಾರಿನೇ ಮಾಡೋದು, ಚಿಕನು ಸಾಕಾಗೋಯ್ತು. ಟ್ರೋಲಿಂಗ್ ಅಂದರೆ ಮೀನು ಮೊಟ್ಟೆ ಇಡುವ ಟೈಮಲ್ಲಿ ಮೀನು ಮರಿಯೆಲ್ಲ ಮರಿ ಎಲ್ಲ ಹಾಕುವ ಸಮಯ ಅಲ್ವ, ಮೊಟ್ಟೆ ಮರಿ ಆಗುತ್ತೆ. ಅಂಥ ಸಮಯದಲ್ಲಿ ಮೀನು ಹಿಡಿಲಿಕ್ಕೆ ಹೋದರೆ ಮತ್ತೆ ಬೇಕಾಗುವಾಗ ಸಮುದ್ರದಲ್ಲಿ ಮೀನಿರೋದಿಲ್ಲ. ಹಾಗಾಗಿ ಅದನ್ನು ನಿಷೇಧ ಮಾಡಿರ್ತಾರೆ ಮೊಟ್ಟೆ ಇಡುವ ಟೈಮಲ್ಲಿ, ಅದಕ್ಕೆ ಟ್ರೋಲಿಂಗ್ ಅಂತ ಹೇಳ್ತಾರೆ. ಹಾಗಾಗಿ ಈಗ ಫ್ರೋಝನ್ ಹಳೆ ಮೀನೆಲ್ಲ ಬರುತ್ತೆ ಜಾಸ್ತಿ, ನೈಂಟಿ ಪರ್ಸೆಂಟ್ ಹಳೆ ಮೀನು ಬರೋದು. ಹಾಗಾಗಿ ನಾವು ಸ್ವಲ್ಪ ಮೀನನ್ನ ಸ್ಟಾಪ್ ಮಾಡಿದ್ದೀವಿ. ನಮ್ಗೆ ಗೊತ್ತಾಗುತ್ತೆ ಒಳ್ಳೆ ಮೀನು ಬಂದಾಗ ನಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೆ ತರಕಾರಿ, ಮೊಟ್ಟೆ, ಏನೋ ಸೈಡಲ್ಲಿ ಯಾವತ್ತೊಂದಿನ ಚಿಕನ್ನು. ನಮಗೆ ಮೀನಷ್ಟು ಇಷ್ಟ ಆಗೋದಿಲ್ಲ ಚಿಕನೆಲ್ಲ. ಚಿಕನ್ ತಿಂತೀವಿ, ಇಲ್ಲ ಅಂತಲ್ಲ, ಅಂದರೆ ಮೀನು ಮೀನು ಇಷ್ಟ ಆಗುತ್ತೆ. ಮೀನೊಂದು ಸಾರು ಮಾಡಿದರೆ ಸೈಡಲ್ಲಿ ಒಂದು ಪಲ್ಯ ಇದ್ದರೂ ಸಾಕಾಗುತ್ತೆ. ಹಾಗಾಗಿ ಸ್ವಲ್ಪ ದಿನ ಮೀನನ್ನ ಮರೆತು ಬಿಡೋಣ. ಎಲ್ಲ ಕಡೆಯೂ ಟ್ರೋಲಿಂಗ್ ಇದೆ, ಯಾಕಂದರೆ ಮೀನು ಹಿಡಿಯೋದಕ್ಕೆ ನಿಷೇಧ ಹಾಕಿರ್ತಾರೆ ಇವಾಗ. ಇವಾಗ ಒಂದು ಸಲ ಹಿಡಿದ್ರೆ ಮತ್ತೆ ಮೀನು ಸಿಗಲ್ಲ. ಮೊಟ್ಟೆ ಎಲ್ಲ ಇಡುವ ಮೊಟ್ಟೆ ಹಾಕೋ ಟೈಮಲ್ಲಿ ಮೀನು ಹಿಡ್ಕೊಂಡು ಬಂದರೆ ಮತ್ತೆ ಮೀನು ಮರಿಯಾಗೋದು ಹೇಗೆ, ಮೊಟ್ಟೆ ಮರಿಯಾಗೋದು ಹೇಗೆ? ಹಾಗಾಗಿ ಇಂಥದ್ದೆಲ್ಲ ಸ್ವಲ್ಪ ನಿಷೇಧಗಳು ಜಾರಿಗೆ ಬಂದಿರುತ್ತೆ. ಮತ್ತು ಹೊಳೆ ಮೀನು, ಸಾಕು ಮೀನೆಲ್ಲ ಸಿಗುತ್ತೆ, ನಾವು ತಿನ್ನೋದಿಲ್ಲ ಅದು. ನಮಗೆ ಸಮುದ್ರ ಮೀನೇ ಆಗಬೇಕು, ಹೊಳೆ ಮೀನೆಲ್ಲ ನಾವು ತಿನ್ನೋದಿಲ್ಲ. ಅದಕ್ಕಿಂತ ನಮಗೆ ತರಕಾರಿನೇ ಬೆಸ್ಟ್. ಈಗ ಆಲ್ಮೋಸ್ಟ್ ನೋಡಿ, ಮಾತಾಡ್ತಾ ಮಾತಾಡ್ತಾ ಬೆಂಡೆಕಾಯಿ ಹುರಿದಾಯಿತು. ಇನ್ನು ಅದಕ್ಕೆ ಮಸಾಲೆಗೆಲ್ಲ ನಾನು ರೆಡಿ ಮಾಡಬೇಕು ಇವಾಗ. ನೋಡಿ, ಯಾವ ಅಂಟೂ ಇಲ್ಲ ನೋಡಿ. ಮೊದಲು ಅದನ್ನು ಚೆನ್ನಾಗಿ ತೊಳೆದು ಒರೆಸೋದ್ರಲ್ಲಿರೋದು, ಮತ್ತೆ ಉರಿಯೋದ್ರಲ್ಲಿರೋದು ನೋಡಿ.
ನಮ್ಮ ಬೆಂಡೆಕಾಯಿ ಹುರಿದಿದ್ದಾಯಿತು. ಬೆಂಡೆಕಾಯಿ ನೋಡಿ ಸೂಪರಾಗಿ ಬಂದಿದೆ, ಹುರಿದಿದ್ದೆಲ್ಲ ಆಯಿತು. ಇನ್ನು ಇದಕ್ಕೆ ಮಸಾಲೆಗೆ ಹುರಿಯೋಣ. ಬೆಂಡೆಕಾಯಿ ಹುರಿದ ಪಾತ್ರೆನೇ ತಗೊಂಡಿದ್ದೇನೆ ನಾನು. ಅದಕ್ಕೆ ಒಂಚೂರು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಇದರಲ್ಲಿ ಇವಾಗ ಬರೀ ಮೆಣಸು ಹಾಕೋದಲ್ವ, ತೆಂಗಿನಕಾಯಿ ಹಾಕೋದಿಲ್ಲ ನಾನು. ಹಾಗಾಗಿ ಜಾಸ್ತಿ ಖಾರನೇ ಇರಬಾರ್ದು ಇದು. ಒಂದೆಷ್ಟು ಬೇಕಷ್ಟು ಬ್ಯಾಡಗಿ ಮೆಣಸು ಒಂದು ಎಂಟು ಒಂಬತ್ತು ಸಾಕಾಗುತ್ತೆ. ಇದನ್ನು ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು ಅಥವಾ ಮೀಡಿಯಮ್ ಫ್ಲೇಮಲ್ಲಿ. ಇದು ಬೇಗ ಸೀದು ಹೋಗೋದು. ಸೀದು ಹೋದ ಕೂಡಲೇ ಸಾರು ಕಹಿ ಬಂದುಬಿಡುತ್ತೆ. ಹಾಗಾಗಿ ನೋಡಿಕೊಂಡೇ ಮಾಡಬೇಕಿದು. ಇದಕ್ಕೊಂದು ಐದು ಗುಂಟೂರು ಮೆಣಸಿನ್ಕಾಯಿ ಹಾಕಿದೆ. ಇದೆರಡು ಫ್ರೈ ಆದಾಗ, ಫ್ರೈ ಆಗ್ತಾ ಬರುವಾಗ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಬೀಜ ಹಾಕೊಳ್ಳಿ. ಇದನ್ನು ಕೂಡ ಹುರಿಬೇಕು. ಹುರಿಯೋದೆಲ್ಲ ಸರಿ, ಮೇನ್ ಮುಖ್ಯವಾಗಿ ಗಮನ ಕೊಡಬೇಕಾಗಿದ್ದು ಆಮೇಲೆ ಆಫ್ ಮಾಡ್ಬೋದು ಈಗ, ಯಾಕೆಂದರೆ ಧನಿಯಾ ಬೀಜ ಅಲ್ಲೇ ಫ್ರೈ ಆಗುತ್ತೆ, ಬಿಸಿ ಅಲ್ವ ಪಾತ್ರೆ ಬಿಸಿ, ಸ್ವಲ್ಪ ಎಣ್ಣೆ ಎಲ್ಲ ಬಿಸಿ ಇದೆ, ಆಮೇಲೆ ಇದರ ಮೇಲೆ ಇರೋ ಮೆಣಸಿನಕಾಯಿ ಎಲ್ಲ ಬಿಸಿ ಆಗಿರೋದ್ರಿಂದ ಈಗ ಸ್ಟವ್ ಆಫ್ ಮಾಡ್ಬೋದು. ಬೆಂಡೆಕಾಯಿ ಮಸಾಲೆ ರುಬ್ಬುವಾಗ ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕಬೇಕು. ಹಾಗೆ ಒಂದು ಅರ್ಧ ಸ್ಪೂನು ಅರಿಶಿನ. ಅರಿಶಿನ ಇಲ್ಲದೆ ಮತ್ತು ಅಡುಗೆ ಇಲ್ಲ ಅಲ್ವ, ಎಲ್ಲರಿಗೂ ಗೊತ್ತು. ಇದನ್ನು ಇವಾಗ ನೈಸಾಗಿ ರುಬ್ಕೊಂಡು ಬರಬೇಕು, ತುಂಬ ನುಣ್ಣಗೆ ರುಬ್ಬಬೇಕು, ಆಗಲೇ ಚೆನ್ನಾಗಿರೋದು. ಈ ಸಾರು ಫುಲ್ ನಿಂತಿರೋದು ನಾವು ಕೊನೆಯಲ್ಲಿ ಹಾಕುವ ಒಗ್ಗರಣೆಯ ಮೇಲೆ. ಒಗ್ಗರಣೆ ಬೆಳ್ಳುಳ್ಳಿ ಎಲ್ಲ ಗುದ್ದಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಹಾಕಬೇಕು. ಆಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಸೂಪರಾದ ಸಾರಾಗಿ ಬರುತ್ತೆ ಅದು. ಬೆಂಡೆಕಾಯಿ ಹುಳಿಗೆ ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ. ಒಂದು ಈರುಳ್ಳಿ ಹಾಕಬೇಕು, ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿ. ಕೊನೆಯಲ್ಲಿ ಒಗ್ಗರಣೆಯಲ್ಲಿ ಹಾಕೋದು. ಕತ್ತಿ ಶಾರ್ಪ್ ಇಲ್ಲ.
ಬೆಂಡೆಕಾಯಿಯ ಮೆಣಸಿನ ಮಸಾಲೆ ರುಬ್ಬಿದಾಗಿದೆ. ಇನ್ನು ಇದಕ್ಕೆ ಬೇಕಾದಷ್ಟು ನೀರು ಹಾಕಬೇಕು. ಇದರಲ್ಲಿ ಬೆಂಡೆಕಾಯಿ ಬೇಯಬೇಕು ನೋಡಿ. ಮೊದಲು ಕುದಿಸಬೇಕು ಈರುಳ್ಳಿ ಹಾಕಿ. ಈರುಳ್ಳಿ ಹಾಕಿದ್ದೇನೆ ಈಗ, ಇನ್ನು ಕುದಿಸೋಣ. ಈ ನಮ್ಮ ಬೆಂಡೆಕಾಯಿ ಹುಳಿಯ ಮಸಾಲೆ ಕುದೀತಾ ಇದೆ. ಅದರ ಮೆಣಸಿನ ವಾಸನೆ ಇದೆ ಅಲ್ವ, ಹಸಿ ಮೆಣಸಿನ ಒಂದು ವಾಸನೆ ಇದೆ ಅಲ್ಲ, ಅದೆಲ್ಲ ಹೋಗಿದೆ. ಈಗ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ಒಂದೆರಡು ಸಲ ಕುದೀಲಿ. ಕೊನೆಯಲ್ಲಿ ಬೆಂಡೆಕಾಯಿ ಹಾಕೋಣ. ಕೊನೆಯಲ್ಲಿ ಒಂದು ಸೂಪರಾಗಿರೋ ಒಗ್ಗರಣೆ ಕೊಡಲಿಕ್ಕಿದೆ. ತುಂಬ ಚೆನ್ನಾಗಿ ಆಗುತ್ತೆ. ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಇಷ್ಟ ಬೆಂಡೆಕಾಯಿ ಮೆಣಸಲ್ಲಿ ಇಟ್ಟಿದ್ದು ಅಂದರೆ. ಇವಾಗ ಕುದಿಯುವಾಗ ಬೆಂಡೆಕಾಯಿ ಹಾಕಬೇಕು ನೋಡಿ. ಇನ್ನು ಬೆಂಡೆಕಾಯಿ ಇದರಲ್ಲಿ ಬೇಯಬೇಕು. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬದಲ್ಲಿದೆ ಅಲ್ವಾ. ತೊಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬದಲ್ಲಿದೆ. ನೋಡಿ, ಇದು ಚೆನ್ನಾಗಿ ಕುದಿಬೇಕು, ಇದರಲ್ಲಿ ಬೇಯಬೇಕು. ಇನ್ನೊಂದು ಸಾರಿನ ಪಾತ್ರೆ ಚಿಕ್ಕದಾಗಿರುವ ಕಾರಣ ಮುಚ್ಚಬಾರ್ದು. ಮುಚ್ಚಿದರೆ ಕುದಿದು ಬಿಡುತ್ತೆ. ಕುದಿದು ಬಿದ್ದರೆ ಸಾರು ಚೆನ್ನಾಗಿ ಬರಲ್ಲ. ಇದು ಕುದೀಲಿ. ಕೊನೆಯಲ್ಲಿ ಸೂಪರ್ ಒಂದು ಒಗ್ಗರಣೆ ಕೊಡೋಣ. ಈಗ ನಮ್ಮ ಬೆಂಡೆಕಾಯಿ ನೋಡಿ, ಒಂದೆಲ್ಲ ಬಿಡಿ ಬಿಡಿಯಾಗಿ ಹೇಗಿದೆ ನೋಡಿ. ಇಷ್ಟು ನೀರು ನೀರಾಗಿರಬೇಕು ಸಾರು. ನೋಡಿ, ಬೆಂಡೆಕಾಯಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಸಾರು ಒಳ್ಳೆ ಕುದಿಬೇಕು ಇನ್ನೊಂದು ಸಲ. ಸಾರು ಸ್ವಲ್ಪ ಗಟ್ಟಿಯಾಗಿತ್ತು, ಆಮೇಲೆ ಸ್ವಲ್ಪ ನೀರು ಹಾಕಿದೆ ನಾನು. ಹಾಗೆ ಇದು ಮತ್ತೆ ಚೆನ್ನಾಗಿ ಕುದಿಬೇಕು. ಈಗ ಸೂಪರಾಗಿರೋ ಒಂದು ಒಗ್ಗರಣೆ ಹಾಕಬೇಕು ಇದಕ್ಕೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಟೇಸ್ಟ್ ಕೂಡ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಕುದೀತಾ ಇರಲಿ, ನಾವು ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ, ಇದು ಮೆಣಸಲ್ಲಿಟ್ಟ ಕಾರಣ ಸ್ವಲ್ಪ ಎಣ್ಣೆ ಜಾಸ್ತಿ. ಇದಕ್ಕೆ ಎಣ್ಣೆ ಹಾಕಿದ್ರೇ ಚೆನ್ನಾಗಿರೋದು. ಈಗ ಬಿಸಿ ಪಾತ್ರೆಗೆ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಈಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ ಕೆಂಪಾಗಿ ಆಗಬೇಕು. ಬೆಳ್ಳುಳ್ಳಿ ಕೆಂಪಾಗಿ ಆದಮೇಲೆ ಸಾಸಿವೆ ಹಾಕಬೇಕು. ಈಗ ಸಾಸಿವೆ ತಟ ಪಟ ತಟ ಪಟ ತಟ ಪಟ ಅಂತ ಅನ್ನೋರಿಗೆ ವೆಯ್ಟ್ ಮಾಡಿ. ಸಾಸಿವೆ ಮಾತಾಡಲಿಕ್ಕೆ ಶುರು ಮಾಡಿದೆ ಇವಾಗ. ಕೊನೆಯಲ್ಲಿ ಕರಿಬೇವು ಹಾಕಬೇಕು.
ಈಗ ಕರಿಬೇವು ಹಾಕೋಣ. ಕರಿಬೇವು ಕರಿಬೇವು. ಈಗ ನಮ್ಮ ಬೆಳ್ಳುಳ್ಳಿಯ ಒಗ್ಗರಣೆ ರೆಡಿಯಾಗಿದೆ. ನನ್ನ ಪಾತ್ರೆ ನೋಡಿ, ಅದು ಬಿದ್ದು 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 ಹಾಳಾಗೋಗಿದೆ. ಈಗ ನಮ್ಮ ಬೆಳ್ಳುಳ್ಳಿ ಒಗ್ಗರಣೆ ಕೂಡ ರೆಡಿ ಆಯಿತು. ಸಾರು ಕುದಿದು ಬೆಂಡೆಕಾಯಿ ಬೆಂದು ಸಾರು ಕೂಡ ಆಫ್ ಮಾಡಿದ್ದೇನೆ. ಇದಕ್ಕೆ ಹಾಕೋಣ ಈಗ ಸಾರಿಗೆ. ಈಗ ಚುಯ್ ಅಂತ ಒಗ್ಗರಣೆ ಹಾಕೋಣ. ಸೂಪರಾದ ಸಾರು ರೆಡಿಯಾಗಿದೆ. ಈಗ ನಮ್ಮ ಸೂಪರಾದ ಬೆಂಡೆಕಾಯಿ ಸಾರು ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ? ಸುಲಭದಲ್ಲಿ ವಿಡಿಯೋ ಮಾಡಿದವರ ವಿಡಿಯೋ ಎಲ್ಲ ಚೆನ್ನಾಗಿ ನೋಡಿ ಪ್ರೋತ್ಸಾಹ ಕೊಡ್ತೀರಾ. ಕಷ್ಟಪಟ್ಟಾಗಲೂ ಅದಕ್ಕೆ ಒಂದು ಬೆಲೆ ಕೊಡಿ ಪ್ಲೀಸ್ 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 ಪ್ಲೀಸ್. ಅಡುಗೆ ಮಾಡಿ ವಿಡಿಯೋ ಮಾಡ್ತಾ ಮಾಡ್ತಾ ಅಡುಗೆ ಮಾಡೋದು, ಆಮೇಲೆ ಇದನ್ನೆಲ್ಲ ಜಾಯಿಂಟ್ ಮಾಡಿ ಯೂಟ್ಯೂಬಿಗೆ ಹಾಕೋದು, ಅದೆಲ್ಲ ಕೆಲಸ ಅಲ್ವಾ? ಹಾಗಾಗಿ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. I Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. I Sarita cook and vlogs zero point one. ಎಲ್ರಿಗೂ ಟಾಟಾ, ಬಾಯ್, ಸಿ you.